ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ತಾಯಿ ತನ್ನ ಏಕೈಕ ಮಗನೊಂದಿಗೆ ಸಂತೋಷವಾಗಿ ಬದುಕುತ್ತಿದ್ದಳು. ಒಂದು ದಿನ ಅಕಸ್ಮಾತ್ತಾಗಿ ಆ ಮಗನು ಗಂಭೀರವಾಗಿ ಅಸ್ವಸ್ಥನಾದ. ಔಷಧಿ, ಮಂತ್ರ, ಪ್ರಾರ್ಥನೆ ಎಲ್ಲವೂ ಪ್ರಯತ್ನಿಸಿದಳು. ಆದರೂ ಸಹ ಮಗನು ಮೃತಪಟ್ಟ. ತಾಯಿಯ ಮನಸ್ಸು ಒಪ್ಪಲಿಲ್ಲ. ಅವಳು ಅಳುತ್ತಾ ಹೇಳಿದಳು, ನನ್ನ ಮಗ ಸತ್ತಿಲ್ಲ, ಅವನು ನಿದ್ರೆ ಮಾಡುತ್ತಿದ್ದಾನೆ. ಅವಳು ಮಗನ ಶವವನ್ನು ಎತ್ತಿಕೊಂಡು ಗ್ರಾಮದಿಂದ ಗ್ರಾಮಕ್ಕೆ ಓಡಿದಳು. ಯಾರಾದರೂ ನನ್ನ ಮಗನನ್ನು ಜೀವಂತ ಮಾಡಬಲ್ಲಿರ ಎಂದು ಬೇಡಿಕೊಂಡಳು. ಜನರು ಕೊನೆಗೆ ಅವಳಿಗೆ ಹೇಳಿದರು, ಗೌತಮ ಬುದ್ಧರನ್ನು ಭೇಟಿ ಮಾಡಿ ಎಂದು. ಆ ತಾಯಿ ಗೌತಮ ಬುದ್ಧರ ಬಳಿ ಹೋದಳು. ಕಣ್ಣೀರಿನಿಂದ ಹೇಳಿದಳು, ಭಗವಂತನೇ, ನನ್ನ ಮಗನನ್ನು ಬದುಕಿಸಿರಿ. ಗೌತಮ ಬುದ್ಧರು ಶಾಂತವಾಗಿ ಕೇಳಿ ಸ್ವಲ್ಪ ಯೋಚಿಸಿ ಹೇಳಿದರು, ನೀನು ಒಂದು ಕೆಲಸ ಮಾಡು, ಸಾವಿಲ್ಲದ ಮನೆಯಿಂದ ಒಂದು ಸಾಸಿವೆ ಕಾಳು ತಂದುಕೊಡು, ಆಗ ನಿನ್ನ ಮಗನಿಗೆ ಜೀವ ಬರುತ್ತದೆ. ತಾಯಿ ಸಂತೋಷದಿಂದ ಹೊರಟಳು. ಮನೆ ಮನೆಗೆ ಹೋಗಿ ಕೇಳಲು ಪ್ರಾರಂಭಿಸಿದಳು, ಈ ಮನೆಯಲ್ಲಿ ಯಾರು ಸತ್ತಿಲ್ಲವೇ? ಒಂದು ಮನೆಯಲ್ಲಿ ಕೇಳಿದಳು. ಅವರು ಹೇಳಿದರು, ನಮ್ಮ ತಂದೆ ಸತ್ತಿದ್ದಾರೆ. ಇನ್ನೊಂದು ಮನೆಯಲ್ಲಿ ನಮ್ಮ ತಾಯಿ ಇಲ್ಲ. ಮತ್ತೊಂದು ಮನೆಯಲ್ಲಿ ನಮ್ಮ ಮಗನನ್ನು ಕಳೆದುಕೊಂಡಿದ್ದೇವೆ. ಹೀಗೆ ಒಂದು ಮನೆ ಕೂಡ ಸಾವಿಲ್ಲದ ಮನೆ ಇರಲಿಲ್ಲ. ಸಂಜೆಯಾಗುವಷ್ಟರಲ್ಲಿ ತಾಯಿಗೆ ಒಂದು ಸತ್ಯ ಅರಿವಾಯಿತು. ದುಃಖ ನನ್ನೊಬ್ಬಳಿಗೆ ಮಾತ್ರ ಅಲ್ಲ, ಈ ಲೋಕದಲ್ಲಿರುವ ಪ್ರತಿಯೊಬ್ಬರ ಜೀವನದಲ್ಲೂ ಇದೆ. ಅವಳು ಶಾಂತ ಮನಸ್ಸಿನಿಂದ ಮಗನ ಶವವನ್ನು ಸಮಾಧಿ ಮಾಡಿದಳು. ಮತ್ತೆ ಗೌತಮ ಬುದ್ಧರ ಬಳಿ ಬಂದು ತಲೆ ಬಾಗಿದಳು. ಗೌತಮ ಬುದ್ಧರು ಹೇಳಿದರು, ಮರಣ ಜೀವನದ ಸತ್ಯ, ಅದನ್ನು ಒಪ್ಪಿಕೊಂಡಾಗಲೇ ನಮಗೆ ಶಾಂತಿ ಸಿಗುತ್ತದೆ. ಆ ದಿನದಿಂದ ಆ ತಾಯಿ ದುಃಖದಿಂದ ಮುಕ್ತಳಾದಳು ಮತ್ತು ಜೀವನದ ಅರ್ಥವನ್ನು ಅರಿತುಕೊಂಡಳು. ಕಥೆಯ ಸಂದೇಶ: ದುಃಖ ಎಲ್ಲರ ಜೀವನದಲ್ಲೂ ಇದೆ. ಮರಣ ತಪ್ಪಿಸಿಕೊಳ್ಳಲಾಗದ ಸತ್ಯ. ಒಪ್ಪಿಕೊಳ್ಳುವಿಕೆ ನಮ್ಮನ್ನು ಶಾಂತಗೊಳಿಸುತ್ತದೆ.